ಬಿಹಾರ ಚುನಾವಣೆಯಲ್ಲಿ ಎನ್ಡಿಎ ಭರ್ಜರಿ ಗೆಲುವಿನ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮ ವ್ಯಕ್ತಪಡಿಸಿದರು. ಆರ್ಸಿ ರಸ್ತೆ ಪ್ರದೇಶ ರಾಜಕೀಯ ಜೋಶದಿಂದ ಕಂಗೊಳಿಸಿದರೆ, ನಾಯಕರು ಫಲಿತಾಂಶವನ್ನು ಮೋದಿ ನೇತೃತ್ವದ ಜಯ ಅಂತ ವಿವರಿಸಿದರು. ಕಾರ್ಯಕರ್ತರು ಜಯಘೋಷಗಳ ಮಧ್ಯೆ ಬಿಹಾರದ ಫಲಿತಾಂಶವನ್ನು ಜನಮೆಚ್ಚಿನ ನಾಯಕತ್ವದ ಮತ್ತೊಂದು ದೃಢೀಕರಣ ಅಂತ ಪ್ರಶಂಸಿಸಿದರು. ವಿರೋಧ ಪಕ್ಷದ ಆರೋಪಗಳು ಮತದಾರರ ತೀರ್ಪಿನ ಮುಂದೆ ಸುಳ್ಳೆಂದು ಸ್ಪಷ್ಟವಾಗಿದೆ. ಮೋದಿ ನೇತೃತ್ವದ ಜನಪ್ರಿಯತೆ ಮತ್ತು ಬಿಹಾರದ ಜನರ ವಿಶ್ವಾಸವೇ 243 ಸ್ಥಾನಗಳಲ್ಲಿ 208 ಸೀಟುಗಳನ್ನು ಗೆಲ್ಲುವಂತೆ ಮಾಡಿದೆ. ದೇಶದ ಭದ್ರತೆ, ಅಭಿವೃದ್ಧಿ ಮತ್ತು ಮುಂದಿನ ಚುನಾವಣೆಗಳಲ್ಲಿಯೂ ಗೆಲುವಿನ ಅಲೆ ಮುಂದುವರಿಯಲಿದೆ ಎನ್ನುವ ವಿಶ್ವಾಸ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ ವ್ಯಕ್ತಪಡಿಸಿದರು.
ಏನು ದೇಶವೇ, ಇಡೀ ವಿಶ್ವವೇ ಕಂಡಂತ ಒಂದು ಚುನಾವಣೆ ಆಗಿತ್ತು. ಯಾಕಂದ್ರೆ ಬಿಹಾರ್ ಚುನಾವಣೆ ಬಗ್ಗೆ ಈಗಾಗಲೇ ವಿರೋಧ ಪಕ್ಷದಂತ ಕಾಂಗ್ರೆಸ್ ಅವರು ಮತ್ತು RJD ಅವರು ಏನು ಊಹೆ ಮಾಡಿದ್ರು ಅಂದ್ರೆ, ಈ ಮತಚೋರುವನ್ನ ಒಂದು ಉದ್ದೇಶವನ್ನ ಇಟ್ಕೊಂಡು ಚುನಾವಣೆಯಲ್ಲಿ ಹೋದ್ರು. ಆದ್ರೆ ತಾವೆಲ್ಲ ನೋಡ್ಬೋದು, ಇವತ್ತು ಏನಾಗಿದೆ, ಆ ಸತ್ಯಕ್ಕೆ ಗೆಲುವಿದೆ, ಧರ್ಮಕ್ಕೆ ಗೆಲುವು ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ಬಿಹಾರ್ ಚುನಾವಣೆ ನಡೆದಿದೆ. ಭಾರತೀಯ ಜನತಾ ಪಾರ್ಟಿಯ ನಾವೆಲ್ಲ ನಾಯಕರ, ವಿಶ್ವ ಕಂಡಂತ ನಾಯಕ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಚುನಾವಣೆ ನಡೆದಾಗ ಇಡೀ ವಿಶ್ವವೇ
ಸಂಭ್ರಮಾಚರಣೆಯಲ್ಲಿ ನಗರಾಧ್ಯಕ್ಷ ಯೋಗೇಶ್ ಗೌಡ, ಮುಖಂಡರಾದ ಶೋಭನ್ ಬಾಬು, ರಾಜ್ಕುಮಾರ್, ರಾಜೀವ್, ಪ್ರಸನ್ನಕುಮಾರ್, ಚನ್ನಕೇಶವ, ಮೋಹನ್, ವೇದಾವತಿ, ಶೋಭಾ ಪ್ರಕಾಶ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.